ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಇಡೀ ಪ್ರಪಂಚಕ್ಕೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯನ್ನು ಪರಿಚಯಿಸಿದ ಕೀರ್ತಿ ಭಾರತಕ್ಕೆ ಸಲ್ಲುತ್ತದೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ಚಿಕಿತ್ಸೆಗೆ ಅವಶ್ಯಕತೆಯ ಬಗ್ಗೆ ಇತ್ತೀಚಿನ ಮಾನವ ಜಗತ್ತು ಬದಲಾವಣೆಯನ್ನು ಬಯಸುತ್ತಿದ್ದು ಪ್ರಕೃತಿ ಚಿಕಿತ್ಸೆಗೆ ಮರಳುವ ಹಂತದಲ್ಲಿ ಬರುತ್ತಿದ್ದಾರೆ. ಹಾಗಾಗಿ ಯಾವುದೇ ಒಂದು ವಿದ್ಯೆಯನ್ನು ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಅಭ್ಯಾಸ ಮಾಡಿ ಮುಂದಿನ ಪೀಳಿಗೆಗೆ ಇದರ ಮಹತ್ವವನ್ನು ತಿಳಿಸುವ ಜವಾಬ್ದಾರಿ ನಮ್ಮದಾಗಿರುತ್ತದೆ. ಆದ ಕಾರಣ ನೀವು ಇಲ್ಲಿಯ ತನಕ ಕಳೆದ ಐದೂವರೆ ವರ್ಷಗಳಿಂದಲೂ ವಿದ್ಯಾರ್ಥಿಗಳಾಗಿದ್ದೀರಿ. ಆದರೆ ಇಂದಿನಿಂದ ವೈದ್ಯರಾಗಿ ಇಡೀ ಪ್ರಪಂಚಕ್ಕೆ, ಭಾರತಕ್ಕೆ ಮತ್ತು ತಮ್ಮ ತಾಯ್ನಾಡಿಗೆ ತಮ್ಮದೇ ಆದಂಥ ಅತ್ಯಮೂಲ್ಯವಾದ ಕೊಡುಗೆಯನ್ನು ನೀಡುವುದು ಮತ್ತು ಪ್ರಾಚೀನ ಭಾರತದಲ್ಲಿ ಕಂಡಂಥ ಕನಸನ್ನು ನನಸು ಮಾಡುವ ದಿಕ್ಕಿನಲ್ಲಿ ಸಾಗಬೇಕಾಗಿರುತ್ತದೆ ಎಂಬುದಾಗಿ ಕರ್ನಾಟಕ ಸರ್ಕಾರದ ಆಯುಷ್ ಇಲಾಖೆಯ ಆಯುಕ್ತರಾದಂಥ ಡಿ ಶ್ರೀನಿವಾಸರವರು ತಿಳಿಸಿರುತ್ತಾರೆ. ಈ ದಿನ ಮೈಸೂರಿನಲ್ಲಿ ಸರ್ಕಾರಿ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ ಹದಿಮೂರನೇ ಪದವಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿರುತ್ತಾರೆ. ಇದೇ ಸಂದರ್ಭದಲ್ಲಿ ಪದವಿ ಪ್ರತಿಜ್ಞಾವಿಧಿಯನ್ನು ಕೂಡ ಮಾಡಲಾಯಿತು. ನಂತರ ಮುಖ್ಯ ಅತಿಥಿಗಳ ಭಾಷಣ, ಅದರಲ್ಲೂ ಕೂಡ ಡಾಕ್ಟರ್ ರಾಘವೇಂದ್ರ ರಾವ್ರವರು ನಿರ್ದೇಶಕರು ನವದೆಹಲಿ ಮತ್ತು ಡಾಕ್ಟರ್ ಭಗವಾನ್ ರವರು ಮತ್ತು ಡಾಕ್ಟರ್ ರಾಧಾಕೃಷ್ಣ ಹಾಗೂ ಡಾಕ್ಟರ್ ಲಕ್ಷ್ಮಿ ಮತ್ತಿತರರು ಭಾಗವಹಿಸಿದ್ದರು.
As a practitioner of the art and science of naturopathic medicine.
As a practitioner of the art and science of naturopathic medicine.
By others to strengthen their health.
I will assist and encourage others to strengthen their health.
Reduce risk for disease and preserve the health of our planet.
Naturopathy and yoga ನೀವೇನು ಇವತ್ತು ಎಕ್ಸ್ಪರ್ಟ್ಸ್ ಆಫ್ that science ಅಂತ ಹೇಳಬಹುದು. ಇವತ್ತು ನೀವೆಲ್ಲ ಪ್ರಪಂಚದಲ್ಲೇನೆ ನ್ಯಾಚುರೋಪತಿ ಆಗಿರಬಹುದು, ಯೋಗ ಆಗಿರಬಹುದು, ಅದರ ಪಿನಾಕಲ್ ಭಾರತ ದೇಶ. ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ಪ್ರಪಂಚದಾದ್ಯಂತ ಯೋಗನ ಆಚರಣೆ ಮಾಡ್ತಾರೆ. ಪ್ರಕೃತಿ ಚಿಕಿತ್ಸೆಯ ಮಹತ್ವ ಎಲ್ಲ ಜನ ಅರ್ಥ ಮಾಡ್ಕೊಂಡು ಅದನ್ನ ಅಳವಡಿಸ್ಕೊಂಡು ಹೋಗ್ತಾರೆ. ಮಾನವ ವಿಜ್ಞಾನ ಜಾಸ್ತಿ ಆದಂಗೆಲ್ಲ ನೇಚರಿಂದ ದೂರ ದೂರ ಎಲ್ಲೋ ಹೋಗ್ತಾ ಇದ್ದಾನೇನೋ ಅನ್ನೋ ಭಾವನೆ ಮನುಕುಲದಲ್ಲಿ ಹುಟ್ಟಿ ಮತ್ತೆ ಮನುಕುಲದ ಸ್ಥಿತ ಪ್ರಜ್ಞೆ ಮನುಷ್ಯ ನೇಚರ್ ಕಡೆ ಹೋಗಬೇಕು. ಎಷ್ಟೇ ಸೈನ್ಸ್ ಅಂಡ್ ಟೆಕ್ನಾಲಜಿಯಿಂದ ಅವರ ಲೈಫ್ ಸ್ಟೈಲ್ ಕಂಫರ್ಟ್ ಆದರೂ ಜೀವನ ಚೆನ್ನಾಗಿ ನಡೆಸಬೇಕು, ಸಂತೋಷವಾಗಿರ್ಬೇಕು ಅಂತ ಹೇಳಿದ್ರೆ ಆ ಲೈಫ್ ನ್ಯಾಚುರಲ್ ಜೊತೆ ಜಾಸ್ತಿ ಇರಬೇಕು ಅನ್ನೋ ಒಂದು ಪರಿಜ್ಞಾನ ಇಪ್ಪತ್ತೊಂದನೇ ಶತಮಾನದಲ್ಲಿ ಮನುಕುಲಕ್ಕೆ ಕಂಡು ಬರ್ತಾ ಇದೆ. ಆದ್ರಿಂದನೇ ಇವತ್ತು ಆ, ಯೋಗ ಆಗಿರ್ಬೋದು, ನ್ಯಾಚುರೋಪತಿ ಆಗಿರ್ಬೋದು, ರಿಟ್ರೀಟ್ಸ್ ಆಗಿರಬಹುದು, ಅನ್ನೋ ಆರ್ಗ್ಯಾನಿಕ್ ಫುಡ್ಗೆ ಸಿಗ್ತಕ್ಕಂಥ ಮಹತ್ವ ಆಗಿರಬಹುದು, ಆ, ಈ ಎಲ್ಲ ಆಯಾಮಗಳಲ್ಲಿ it's not just a country, India, it is ಮನುಕುಲ ಅಂತ ನಾನು ಹೇಳ್ಬೇಕಾದ್ರೆ whole world is looking towards it. ಅಂಥ ಒಂದು ಕಾಲಘಟ್ಟದಲ್ಲಿ ಆ ಒಂದು ವಿಜ್ಞಾನದಲ್ಲಿ ಪರಿಣಿತರಾಗಿರ್ತಕ್ಕಂಥ ನಿಮಗೆ ಮುಂದಿನ ದಿನಗಳಲ್ಲಿ ಎಷ್ಟೊಂದು ಅವಕಾಶಗಳು ಸಿಗಬಹುದು, ನಿಮ್ಮ ಪ್ರಾಮುಖ್ಯತೆ ಸಮಾಜಕ್ಕೆ ಎಷ್ಟಿರಬಹುದು ಅನ್ನೋ ಕಲ್ಪನೆ ನಿಮ್ಗಿನ್ನೂ ಇರ್ಲಿಕ್ಕಿಲ್ಲ. ಯಾಕಂದ್ರೆ ಐದೂವರೆ ವರ್ಷ ಆಯೋ ಪ್ರೊಫೆಸರ್ಸ್, ಟೀಚರ್ಸ್ ನಿಮಗೆ ಹಾಸ್ಟೆಲ್ ಅಲ್ಲಿ ಐದು ಗೋಡೆ ಕಾಂಪೌಂಡ್ ಅಲ್ಲಿ ಇಟ್ಬಿಟ್ಟು ಪಾಠ ಮಾಡಿ ಏನೋ ಇಟ್ಟಿರ್ತಾರೆ. ಹೊರಗಿನ ಪ್ರಪಂಚದ ಆ, ಅರಿವು ಆಗದೇ ಇರೋ ರೀತಿಯಲ್ಲಿ ನಿಮಗೆ ರಚನೆ ಮಾಡಿರ್ತಾರೆ. But at the end of the day ಈ ಒಂದು ಗ್ರಿಲ್ ಏನ್ ಬೇಕಾಗಿತ್ತು, this grill is to prepare you to mantle the important sector of naturopathy and yoga. ಯೋಗಕ್ಕೆ ಬಂದಾಗ ಅಗೇನ್ ಪ್ರಪಂಚದಲ್ಲಿ ಭಾರತ ಯೋಗದ ಏನೋ ಒಂದು ಸೆಂಟರ್ ಅಂತ ಹೇಳಿದ್ರೆ, ಭಾರತದಲ್ಲಿ Mysore is now emerging as ಏನೋ ಒಂದು ನೋಡಲ್ ಸೆಂಟರ್ ಫಾರ್ ಯೋಗ. ಅಂಥ ಒಂದು ಮೈಸೂರಲ್ಲಿ ಹಾರ್ಟ್ ಆಫ್ ಯೋಗ ಅಂತ ನಾನು ಹೇಳಿ. Okay, so you are all very fortunate at this point of time to be sitting here to uh, take up the responsibilities of administering this important sector for next thirty, thirty-five, forty years in your professional careers. And uh, it's, it's very important. ಹಾಗಾಗಿ ಈ ಒಂದು convacation ಮುಖಾಂತರ ನೀವು ಏನು ಪಡೆದಿರ್ತಕ್ಕಂಥ ಐದು ವರ್ಷದ ಜ್ಞಾನವನ್ನು ಇವತ್ತು ನೀವು ಆ, ಅರಗಿಸಿಕೊಂಡು ಮುಂದಿನ ದಿನಗಳಲ್ಲಿ ಈ ಒಂದು ವಿಜ್ಞಾನ ಏನಿದೆ ಅದರ ಲೀಡರ್ಸ್ ಆಗಿ, ಚಾಂಪಿಯನ್ಸ್ ಆಗಿ, ಗವರ್ಮೆಂಟ್ ಸೆಕ್ಟರ್ ಇರ್ಬೋದು, ಪ್ರೈವೇಟ್ ಸೆಕ್ಟರ್ ಇರ್ಬೋದು, ಕಾರ್ಪೊರೇಟ್ ಸೆಕ್ಟರ್ ಇರ್ಬೋದು, ನ್ಯಾಷನಲ್ ಆಂಬಿಯನ್ಸ್ ಇರ್ಬೋದು, even at the international level also ನಿಮಗೆಲ್ಲ ಸಾಕಷ್ಟು ಅವಕಾಶ ಸಿಗುತ್ತೆ. ಇವೆಲ್ಲ ನೀವು ಸದ್ಬಳಕೆ ಮಾಡ್ಕೋಬೇಕಂತ ಹೇಳಿದಾಗ ಖಂಡಿತವಾಗಿ your basic knowledge, the grill that you underwent during your academic uh, curriculum, plus your personality. In fact, ಈ ಮೊದಲನೇ ನಾನು ಇನ್ನೊಂದು ಮಾತು ಹೇಳಿ ಬಯಸ್ತೇನೆ. ಏನಂತ ಹೇಳಿದ್ರೆ, ಸಮಾಜ ನಿಮ್ಮನ್ನ ಯಾವ ರೀತಿ ನೋಡುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕು. Because at the end of the day, twenty first generation, ಏನೋ the influence of modernization, influence of westernization, uh, influence of commercialization, influence of consumerization also will affect you also. ನಿಮಗೂ ನೀವು ಅದರಿಂದ ಹೊರತಾಗಿಲ್ಲ. ಹಾಗಿದ್ರು ನೀವು ಒಂದ್ಸಲ ಹೊರಗಡೆ ಬಂದು ನಿಮ್ಮ ಪ್ರೊಫೆಷನ್ ಶುರು ಮಾಡಲಿಕ್ಕೆ ಹೋದಾಗ ಜನ ಬರ್ತಕ್ಕಂಥವ್ರು ನಿಮ್ಮನ್ನ ಈ ಎಲ್ಲಾ ಮಾನದಂಡಗಳಲ್ಲಿ ಅಳೆದು ತೂಗಿ ನೋಡ್ತಾರೆ. What I mean is, for example, if you are a advocate, what is expected is ಅವನು ಚಾಕಚಕ್ಯತೆ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಹೇಗೆ ಮಾತಾಡ್ತಾನೆ ಅನ್ನೋದು ನೋಡಿದ್ರೆ ಒಂದು ಒಳ್ಳೆ ಲಾಯರ್ ಅಂತ ಅನ್ಸುತ್ತೆ. ಅದೇ ರೀತಿ if is a modern M B B S doctor ಅಂತ ಹೇಳಿದಾಗ ಅವರ ವೇಷಭೂಷಣ, ಕಾರ್ಪೊರೇಟ್ ಕಲ್ಚರ್, ಇನ್ಸ್ಟ್ರೂಮೆಂಟ್ಸ್, ಅದು ಇದೆಲ್ಲ ನೋಡಿದಾಗ ಇದು ಒಳ್ಳೆ ಆಸ್ಪತ್ರೆ ನಮ್ಗೆ ಚೆನ್ನಾಗಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಪೇಷಂಟ್ಸ್ ಅಲ್ಲಿ ಬರುತ್ತೆ. ಹಾಗೆಯೇ ಯಾರೇ ಒಬ್ಬ ವ್ಯಕ್ತಿ ನಿಮ್ಮ ಸರ್ವಿಸ್ ಕೇಳ್ಕೊಂಡು ನಿಮ್ಮ ಹತ್ರ ಬಂದಾಗ ನಿಮ್ಮ ಈ ಎಲ್ಲ ಏನು ಆಯಾಮಗಳನ್ನ ಅವರು ಖಂಡಿತವಾಗಿ ಅಬ್ಸರ್ವ್ ಮಾಡ್ತಾರೆ. ಅಂದ್ರೆ ನೀವು ನಿಮ್ಮನ್ನು ಹೇಗೆ ನಡ್ಕೊಳ್ತೀರಾ, ನೀವು ಹೇಗೆ ಮಾತಾಡ್ತೀರಾ, ನೀವೇನು ಊಟ ಮಾಡ್ತೀರಾ, ನೀವು ಹೇಗೆ ಫಿಸಿಕ್ ಮೇಂಟೈನ್ ಮಾಡ್ಕೊಳ್ತೀರಾ, ನೀವು ಬೇರೆಯವ್ರ ಜೊತೆ ಹೇಗೆ ನಡ್ಕೊಳ್ತೀರಾ, ನೀವೆಷ್ಟು ನ್ಯಾಚುರಲ್ ಜೊತೆ ನೇಚರ್ ಜೊತೆ ಹತ್ತಿರದಲ್ಲಿ ಇರ್ತೀರಾ, ನಿಮ್ಮ ನಡವಳಿಕೆ. So these are all will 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 you know will will should become a part of your personality. ಹಾಗಾಗಿ ಅವಕಾಶಗಳಿದ್ದಾಗಲೂ ಸಹ ನೀವು ಆ ಅವಕಾಶಗಳನ್ನ ಮೆಟ್ಟಿ ಸಮಾಜದಲ್ಲಿ ಆ ಒಂದು ಸೆಕ್ಟರ್ನ ಮುಂದೆ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿದಾಗ ಈ ಎಲ್ಲ ವಿವಿಧ ಏನೋ ಕ್ಯಾರೆಕ್ಟರ್ಸ್ನ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಳ್ಳೋದು ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಈ ಒಂದು ಕಾಲಘಟ್ಟದಲ್ಲಿ, because this is an important time in the humankind different stages. ಒಂದು ನೂರು ವರ್ಷದ ಹಿಂದೆ ನಮಗೆ ಸ್ವಾತಂತ್ರ್ಯ ಬೇಕಾಗಿತ್ತು, ಒಂದು ಸಾವಿರ ವರ್ಷದ ಹಿಂದೆ ನಮಗೊಂದು ಏನೋ ಒಂದು ಲೈವ್ಲಿಹುಡ್ ಬೇಕಾಗಿತ್ತು, ಇಪ್ಪತ್ತೈದು ವರ್ಷದ ಹಿಂದೆ ನಮಗೆ ಎಕಾನಮಿ ಬೇಕಾಗಿತ್ತು. ಇವತ್ತಿನ ದಿನದಲ್ಲಿ ದೇವರು ಎಲ್ಲ ಕೊಟ್ಟಿರ್ಬೇಕಾದ್ರೆ ಮನುಕುಲ ಸಂತೋಷದಿಂದ ಆರೋಗ್ಯಕರವಾಗಿ ಜೀವನ ಮಾಡ್ಬೇಕಂತ ಹೇಳಿದ್ರೆ ನೀವೇನು ಜ್ಞಾನ ಸಂಪಾದನೆ ಮಾಡಿದಿರಿ, ಈ ಜ್ಞಾನ ಇದರ ಸದ್ಬಳಕೆ ಎಲ್ಲ ಮನುಕುಲಕ್ಕೆ ಸಿಗಬೇಕು. ನೀವು ಆ ಒಂದು ಏನು ದೀಪದ ಬೆಳಕಾಗಿ ಈ ಜ್ಞಾನವನ್ನ ಎಲ್ಲರಿಗೆ ಹರಡಬೇಕಾಗತ್ತೆ. ಹಾಗಾಗಿ you are ಏನು ಈ ಟೈಮಲ್ಲಿ you are ವೆರಿ ಇಂಪಾರ್ಟೆಂಟ್ ಸೆಕ್ಟರ್ ಅಂತ ನಾನು ಹೇಳಿ ಬಯಸ್ತಾ, ಈ ಒಂದು ಅವಕಾಶವನ್ನು ನೀವು ಸದ್ಬಳಕೆ ಮಾಡಿಕೊಂಡು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಈ ಏನು ಭಾರತದ ಭವ್ಯ ಪರಂಪರೆ ಏನಿದೆ, ನ್ಯಾಚುರೋಪತಿ ಆಗಿರ್ಬೋದು, ಯೋಗ ಆಗಿರ್ಬೋದು, ಇದರ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸಿ, ಇದೇನು ನಾವು ಏನು ಋಷಿ ಮುನಿಗಳ ಎಲ್ಲ ಪೂಜೆ ಮಾಡೋದಿಲ್ಲ, ಅವರ ಒಂದು ಪರಂಪರೆಯನ್ನ ಮುಂದೆ ಮುಂದೆ ಇವತ್ತಿನ ಇಪ್ಪತ್ತೊಂದನೇ ಶತಮಾನದ ಮುಂದಿನ ಶತಮಾನಕ್ಕೆ ತೆಗೆದುಕೊಳ್ತಕ್ಕ ಹೋಗ್ತಕ್ಕಂಥ ಒಂದು ಲೀಡರ್ಶಿಪ್ ಅಲ್ಲಿ ನೀವು ಸಕ್ಸಸ್ ಆಗ್ತೀರಾ ಅಂತ ನಾನು ಖಂಡಿತವಾಗಿ ನಂಬಿ ಜೀವನದಲ್ಲಿ ನಿಮ್ಗೆ ಒಳ್ಳೇದಾಗಲಿ ಅಂತ ಬಯಸಿ.
ಎಷ್ಟು ಮಟ್ಟಿಗೆ ನಮ್ಮ ಯೋಗ ನ್ಯಾಚುರೋಪತಿ ಬೆಳೆದಿದೆ ಅಂತ ಹೇಳಬೇಕು ಅಂದ್ರೆ, ಈಗ ಕಳೆದ ಹತ್ತು ವರ್ಷದಲ್ಲಿ ಅರವತ್ತಕ್ಕೂ ಹೆಚ್ಚು ಕಾಲೇಜುಗಳು ನಮ್ಮ ದೇಶದಲ್ಲಿದೆ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕಾಲೇಜುಗಳು. ಹತ್ತು ಸಾವಿರ ಗ್ರಾಜುಯೇಟ್ಸ್ ಇದ್ದಾರೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಪದವಿ ಪಡೆದುಕೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ಎಂ ಡಿ ಕೂಡ ಮಾಡಿರುವಂತಹ ಪದವಿಗಳು ಇರುವಂತಹ ಪೋಸ್ಟ್ ಗ್ರಾಜುಯೇಷನ್ ಕೂಡ ಹಲವಾರು ಕಾಲೇಜು ಕೂಡ ಶುರುವಾಗಿದೆ. ಐದು ಸ್ಟೇಟ್, ಐದು ರಾಜ್ಯದಲ್ಲಿ ಗೌರ್ಮೆಂಟ್ ಕಾಲೇಜ್ ಕೂಡ ಇದೆ. ಫಾರ್ ಎಕ್ಸಾಂಪಲ್, ತಮಿಳುನಾಡಲ್ಲಿದೆ, ಆಂಧ್ರ ಪ್ರದೇಶದಲ್ಲಿ, ಕರ್ನಾಟಕದಲ್ಲಿ, ವೆಸ್ಟ್ ಬೆಂಗಾಲ್ ಶುರುವಾಗಿದೆ, ಈಗ ರಾಜಸ್ಥಾನ ಕೂಡ ಶುರುವಾಗಿದೆ. ಐದು ಒಂಬತ್ತು ಕಾಲೇಜ್ ಶುರುವಾಗಿದೆ ರಾಜಸ್ಥಾನದಲ್ಲಿ. ಪ್ಲಸ್ ಇವಾಗ ಹರಿಯಾಣ ಕೂಡ ಶುರು ಆಗ್ತಾ ಇದೆ. ಸೊ ಹಲವಾರು ರಾಜ್ಯಗಳು ಕೂಡ ಇವಾಗ ಗೌರ್ಮೆಂಟ್ ಕಾಲೇಜ್ ಕೂಡ ಶುರು ಆಗ್ತಾ ಬರ್ತಾ ಇದೆ. ಇದು ಒಂದು ಒಳ್ಳೆಯ ಸುದ್ದಿ ಎಲ್ಲರಿಗೂ. ಯಾಕಂದ್ರೆ ಇದಕ್ಕೆ ಎಲ್ಲ ರಾಜ್ಯಗಳು ಕೂಡ ಈಗ ಇದಕ್ಕೆ ಬರುವಂತ ಇಂಪೆಟಸ್, ಇರುವಂತ ಪ್ರಾಮುಖ್ಯತೆ ನೀವು ನೋಡಬೇಕು ಅಂತ ಹೇಳಿದ್ರೆ, ಈ ಗೌರ್ಮೆಂಟ್ ಕಾಲೇಜ್ ಜಾಸ್ತಿ ಆಗ್ತದೆ ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ ಎಲ್ಲರಿಗೂ. ಇನ್ನೊಂದು ಮಾತು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಹತ್ತು ಇಪ್ಪತ್ತು ವರ್ಷದ ಕೆಳಗೆ ನೀವು ನೋಡ್ತಿದ್ರೆ ಒಂದು ಯೋಗ ನ್ಯಾಷನಲ್ ಹಾಸ್ಪಿಟಲ್ ಎಷ್ಟು ಬೆಡ್ ಇರ್ತಿತ್ತು? ನೂರು ಬೆಡ್ ಇರ್ತಿತ್ತು. ಹೆಚ್ಚುವರೆಗೆ ನೂರು ಬೆಡ್ ಇಲ್ಲ, ನೂರ ಐವತ್ತು ಬೆಡ್ ಹಾಸ್ಪಿಟಲ್. ನಮ್ಮ ಧರ್ಮಸ್ಥಳ ನೋಡ್ಕೊಳ್ಳಿ, ಜಿಂದಾಲ್ ನೋಡಿ, ಇನ್ನೂರು ಬೆಡ್ ಇಲ್ಲ, ಮ್ಯಾಕ್ಸಿಮಮ್ ನೂರ ಐವತ್ತು ಬೆಡ್ ಇರ್ತಿತ್ತು ಅಷ್ಟೇ. ಇವಾಗ ಜಿಂದಾಲಲ್ಲಿ ಆರುನೂರು ಬೆಡ್ ಇದೆ, ಎಂ ಎಸ್ ಆರ್ ಆರೋಗ್ಯ ವಿಜಯವಾಡದಲ್ಲಿ ಎಂಟುನೂರು ಬೆಡ್ ಇದೆ. ಅದೇ ರೀತಿ ಪತಂಜಲಿ ಯೋಗ ವೆಲ್ನೆಸ್ ಸೆಂಟರ್ ಅಲ್ಲಿ ಮೂರು ಸಾವಿರ ಬೆಡ್ ಇದೆ. Huge, huge across. Because there is increased development of yoga and naturopathy all across the country today. It has gained lot of prominence and lot of this thing because of the public. There is a lot of public demand. Though there is no regulation for yoga and naturopathy, the public demand is so much that large number of hospitals are coming up in North India. Not just in North India, they are also coming up all across the world as well. If there is one system in Ayush which is recognized world over, it is yoga and naturopathy. Let me give you an example.
If you go to the U S, all the big medical teaching hospitals in U S, name it Harvard, M D Anderson Cancer Center, University of California, San Francisco, U C L A, all the big names you can take in U S. They all have integrated medicine department. And who is the integrated medicine department? Yoga and naturopathy. These are people who are working in integrated medicine department. I'll give you an example. I was in a big hospital in Phoenix, sir, in Arizona, and there's a big hospital chain called Banner Health Foundation in U S, similar to Apollo in India. They have seventy thousand employees across U S, more than thirty-five to forty big, big centers. And I went to their cancer hospital. It was the integrated medicine department was headed by a hemato-oncologist named Doctor Santosh Rao, who is also Indian. And what was exciting to see in that particular hospital was, as soon as you enter the hospital, integrated medicine department is not in the last department, it is in the entrance of the hospital. As soon as you enter into the hospital, integrated medicine department is there, patients are triaged for their psychological distress, for their symptoms, and those who want to take integrated medicine, they all welcome there. You have a psycho-oncologist, a nutritionist, a yoga therapist, acupuncturist, chiro practitioner, osteopathy practitioner, even a pranic healer also is there, energy healer also is there. So they have all sort of medical, uh, this thing is required there, everybody is there. And I went to the chemotherapy ward, everybody is having needles on their hands. Sir. To prevent chemotherapy induced nausea, vomiting using acupuncture. So today, if you go and see there in U S, there is insurance for yoga, yoga as a therapy. Okay, so every yoga uh, practice which you give for a cancer patient, you can claim insurance there. For naturopathic modalities also, for Swedish massage, there is insurance. For physiotherapy kinds of uh, manipulative therapies, there is insurance. But that has not come to India as such. But it will, it will slowly come. Though it has been born in India, Western countries are recognizing it more than what Indians are doing. That is unfortunate. But I think time will soon come when a lot of uh, medical teaching hospitals in India will start taking recourse to yoga and naturopathy as a means of lifestyle management. Why I say this is, this is the only intervention which doesn't use drugs, no drug interactions. Allopaths don't have any problem with our intervention, sir. You give yoga, no problem. In heart disease patient, you take your medicines, you do yoga. You do the diet which is there in naturopathy. Simple as that. We work on physical activity, we work on diet, we work on lifestyle, we work on improving somebody's health, somebody's wellness. We work on primary prevention, we work on secondary and tertiary prevention. And this is the plus point of yoga and naturopathy today.
And this can be, uh, if you start developing evidence for this particular use of yoga and naturopathy, that is the best thing which can happen. And I encourage all the young, young doctors who have come today to also take up to research. The central government has started Central Research Institute of Yoga and Naturopathy, sir, in Nagamangala, close to Mysore, because yoga is the birthplace of Mysore, and very yoga is a very prominent place for Mysore. No doubt about this. And this, having the Government Naturopathy Yoga Medical College in Mysore, having the Central Research Institute of Yoga and Naturopathy in Nagamangala, it's very nearby, sixty kilometers from here. And I think you should collaborate, you should make use of the central government schemes, attend workshops done by the central government, okay, attend conferences, gain skills and gain knowledge. This is very, very important. If you don't skill yourself, if you don't gain knowledge, you will not be go up, you will not be able to go higher up in the ladder. And today I am also very proud to say that unlike other Ayush modalities, our people only practice yoga and naturopathy. They won't practice allopathy. They don't do any cross practice. I am very proud to say this. The reason is because of their confidence in their system. If you have confidence in your system, and if you know your system works very well, then I don't think you have to look for any other pathy here and there. And that is the strength of yoga and naturopathy today in the country. And there are ten thousand more graduates, lot of two hundred fifty to four hundred graduates are there across, postgraduates are there in India today. And a lot of them are doing good today, sir, and nobody is unemployed. Everybody is employed, everybody is having a good job. In fact, I find it difficult to recruit people for C R I Y N in Nagamangala. When I do interview, hardly people come, because all of them are already employed. Okay, so this is the kind of thing. And today, at All India Institute of Medical Sciences, we have started Center for Mind-Body Interventions in Yoga. We have a yoga department in A I M S, A I M S Raipur, A I M S Rishikesh, and P G I Chandigarh, going on very well. And they're so happy with it. Now they want to make it into a regular department now. So now days are not far that all the A I M S would have a yoga department. Okay, and you as
ಇದು ನಮ್ಮ ಕಾಲೇಜ್ನಲ್ಲಿ ಅಂದರೆ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯಕೀಯ ಕಾಲೇಜ್ನಲ್ಲಿ ಹದಿಮೂರನೇ ಪ್ರಶಸ್ತಿ ಪ್ರದಾನ ಸಮಾರಂಭ. ನಾವು ಬಂದು ಟೂ ತೌಸಂಡ್ ಏಯ್ಟೀನ್ ಬ್ಯಾಚಿಂದ two thousand twenty four batch ನಮ್ಮದು. ಸತತ ಕಾಲೇಜಿಗೆ ಬಂದು ಆರು ವರ್ಷನೇ ಆಗೋಯ್ತು. ಕೋವಿಡಿಂದ ಐದೂವರೆ ವರ್ಷ ಇದೆ ಬ್ಯಾಚು, ಆರು ವರ್ಷ ಆಗೋಯ್ತು. ಈ ಕಾಲೇಜ್ ಅಂದ ತಕ್ಷಣ ಅಂದರೆ ನಮ್ಮ ಕರ್ನಾಟಕದಲ್ಲಿರೋದು ಒಂದೇ ಒಂದು ಗವರ್ನಮೆಂಟ್ ಕಾಲೇಜ್. ಅದು ನನಗೆ ಹೆಮ್ಮೆ ಇದೆ. ನಾನು ಈ ಕಾಲೇಜಲ್ಲಿ ಓದಿದೆ ಅಂತ ನನ್ಗೆ ಹೆಮ್ಮೆ ಇದೆ. ಇಡೀ ಬ್ಯಾಚಿಗೆ ನಾವು ಗವರ್ನಮೆಂಟ್ ಕಾಲೇಜಲ್ಲಿ ಓದಿದ್ವಿ. ಪ್ರಕೃತಿ ಮತ್ತು ಯೋಗ ಚಿಕಿತ್ಸೆ ಅಂದರೆ ಎಲ್ಲ ಜನನೂ ಅಲೋಪತಿಗೆ ಹೋಗ್ತಾರೆ. ಅಲೋಪತಿನ ಸಡನ್ ಆಗಿ ನಮಗೆ ಬೇಕಾಗಿದ್ದ ಟ್ರೀಟ್ಮೆಂಟ್ ತಗೊಂಡ್ಬಿಡ್ಬೋದು. ಅಂದ್ರೆ ಮನುಷ್ಯನ್ಗೇನು ಬೇಗ ಹುಷಾರಾಗ್ಬೇಕು, ಈಗ ಮಾತ್ರೆ ತಗೊಂಡಿದ ತಕ್ಷಣ ಜ್ವರ ಕಡಿಮೆ ಆಗ್ಬಿಡ್ಬೇಕು, ಆ ತರ ಜನ ಅದು ಇದು ಮಾಡ್ತಿರ್ತಾರೆ. ಆದ್ರೆ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಈ ಒಂದು ಟ್ರೀಟ್ಮೆಂಟ್ ಹೆಂಗಿದೆ ಅಂದ್ರೆ, ಈ ಒಂದು ಕ- ಕಾರ್ಯವೈಶೈಲಿ ಈ ಚಿಕಿತ್ಸೆಯಲ್ಲಿ ಹೆಂಗಿದೆ ಅಂತ ಅಂದ್ರೆ ನಮ್ಮ ಜೀವನ ಶೈಲಿಯನ್ನು ನಾವು ರೂಢಿಸ್ಕೊಳ್ತಿದೀವಿ. ನಮ್ಮ ಜೀವನ ಶೈಲಿ ಯಾವ ತರ ಇದೆ ಅನ್ನೋದಕ್ಕೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಮೊದಲೆಲ್ಲ ಓಕೆ ಹಳೆ ಟ್ರೀಟ್ಮೆಂಟ್ ಇದು, ಹಿಂದಿನ ಕಾಲದಿಂದನೂ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಇತ್ತು. ಆದ್ರೆ ಯಾರಿಗೂ ಅಷ್ಟು ಅದ್ರ ಬಗ್ಗೆ ಗೊತ್ತಿರ್ಲಿಲ್ಲ. ಬರ್ತಾ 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 ಈಗ ಸರ್ ಹೇಳಿದ್ರು ಹಂಡ್ರೆಡ್ ಬೆಡ್ ಇದ್ದಿದ್ದು ಹಾಸ್ಪಿಟಲ್ ಸಿಕ್ಸ್ ಹಂಡ್ರೆಡ್ ಬೆಡ್ ಆಗಿದೆ, ಸಿಕ್ಸ್ ಹಂಡ್ರೆಡ್ ಬೆಡ್ ಇದ್ದ ಹಾಸ್ಪಿಟಲ್ ತ್ರೀ ತೌಸಂಡ್ ಬೆಡ್ ಆಗಿದೆ. ಆಲ್ ಓವರ್ ಇಂಡಿಯಾದಲ್ಲಿ ಪ್ರಕೃತಿ ಚಿಕಿತ್ಸೆ ಮತ್ತು ನ್ಯಾಚುರೋಪತಿ ಬೆಳೀತಾ ಇದೆ, ಮುಂದೆ ಬೆಳೆಸೋಣ ಅಂತಾನೆ ಹೇಳ್ತೀನಿ. ನನಗೆ ಮಾತ್ರ ಹದಿಮೂರನೇ convacation ನಾನು ಇದ್ದೀನಿ ಅನ್ನೋದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ಈ ಒಂದು ಸಿಸ್ಟಮ್ ಬಗ್ಗೆ ಹೇಳಬೇಕು ಅಂದ್ರೆ ಅಂದ್ರೆ ನಮ್ಮ ಲೈಫ್ ಸ್ಟೈಲ್ ನಾವು ರೂಢಿಸ್ ರೂಢಿಸ್ಕೊಳ್ತಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ನಾನು ನಾನು ಚೂಸ್ ಮಾಡಿದ್ದೀನಿ ಒಂದು ಬೆಸ್ಟ್ ಕೋರ್ಸ್ನ ಚೂಸ್ ಮಾಡಿದ್ದೀನಿ ಅಂತಾನೆ ಹೇಳ್ತೀನಿ. B N S Bachelor of Naturopathy and Yogic ಸೈನ್ಸ್ನ. ನಮ್ಮ ಕಾಲೇಜ್ ಬಗ್ಗೆ ಹೇಳಬೇಕು ಅಂದ್ರೆ ಎಲ್ಲ ಲೆಕ್ಚರ್ಸೂ ಅಷ್ಟೇ ತುಂಬಾ ಚೆನ್ನಾಗಿ ಫಸ್ಟ್ ಇಯರ್ ಇಂದ ಹಿಡಿದು ಟಿಲ್ ಇಂಟರ್ನ್ಶಿಪ್ ವರ್ಗು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಫ್ರೆಂಡ್ಸ್ ಆಗಲಿ ಯಾರೇ ಆಗಿದ್ದೀನಿ ಎಲ್ಲಾ ಒಂದು ಹಂತದಲ್ಲೂ ಪ್ರತಿಯೊಂದೂ ಹೇಳ್ಕೊಡ್ತಿದೆ ಹೇಳ್ಕೊಟ್ಟಿದ್ದಾರೆ, ಹೇಳ್ತಾನೆ ಬಂದಿದ್ದಾರೆ, ಮುಂದೆನೂ ಇರ್ತಾರೆ ಅನ್ಕೋತೀವಿ. ಆ, ಮುಂದೆ ನೋಡಬೇಕು ಏನ್ ಮಾಡಬೇಕು ಅಂತ, ಪ್ರಾಕ್ಟೀಸ್ ಮಾಡೋದಾ ಎಮ್ ಡಿ ಮಾಡೋದಾ ಅಂತ ಅದಕ್ಕೆ ವೇಟ್ ಮಾಡ್ತೀನಿ. ಬಟ್ ಇದು ಬೆಸ್ಟ್ ಕೋರ್ಸ್ನ ನಾನು ಚೂಸ್ ಮಾಡಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾ, ಅಂದ್ರೆ ನನಗೆ ಇದೆ ವೈದ್ಯ ವಿದ್ಯಾರ್ಥಿ ಜೀವನದಿಂದ ವೈದ್ಯ ಜೀವನ ಕಾಲಿಡ್ತಿದ್ದೀನಿ, ಅದಕ್ಕೆ ಹೆಮ್ಮೆ ಆಗ್ತಿದೆ. ನನ್ನ ತಂದೆ ತಾಯಿ ಅಂದ್ರೆ ಮೈಸೂರಿಗೆ ನನಗೆ ಬಿಡಕ್ ಬಂದವರು ಇವಾಗ ಕರ್ಕೊಂಡು ಹೋಗಕ್ ಬಂದಿದ್ದಾರೆ. ಅಂದ್ರೆ ವಿದ್ಯಾರ್ಥಿಯಾಗಿ ಬಿಟ್ಟು ಹೋದ್ರು, ವೈದ್ಯಳಾಗಿ ಕರ್ಕೊಂಡು ಹೋಗ್ತಿದ್ದಾರೆ ಅವರ ಬರ್ತ್ ಪ್ಲೇಸಿಗೆ. ಅಲ್ಲಿ ಅಲ್ಲಿ ನಂದು ಏನಿದೆ ನನ್ನ ಊರಲ್ಲಿ ನಂದು ಸಿಸ್ಟಮ್ನ ಬೆಳೆಸಬೇಕು ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. Thank you sir.
Tanmaya. ಆ, ನಾನು ಚಿಕ್ಕಮಂಗ್ಳೂರಿಂದ ಬಂದಿರೋದು, ಕಡೂರು ತಾಲೂಕು. ತುಂಬ ಖುಷಿ ಆಗ್ತಿದೆ. ಐದೂವರೆ ವರ್ಷದಿಂದ ತುಂಬ ಶ್ರಮ ಪಟ್ಟಿದ್ದೀವಿ, ಅದಕ್ಕೊಂದು ಪ್ರತಿಫಲ ಸಿಕ್ಕಿದೆ ಅಂತ ಅನಿಸ್ತಾ ಇದೆ. ತುಂಬ ಖುಷಿ ಆಗ್ತಿದೆ. ಅಂದ್ಕೊಂಡಿದ್ದೆ ನಾನು ಆ್ಯಕ್ಚುಲಿ ಟು ಬಿ ಹಾನೆಸ್ಟ್ ಹಾಲ್ ಅಲೋಪತಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಸಿ ಇ ಟಿಗೆ ಹಾಕ್ದಾಗ, ಅಪ್ಲಿಕೇಶನ್ ಹಾಕಿದಾಗ ಈ ಕಾಲೇಜ್ ಸಿಕ್ತು ನನಗೆ. ಆಯುಷ್ ಡೈರೆಕ್ಟ್ರು ಸಜೆಸ್ಟ್ ಮಾಡಿದ್ರು ಈ ಕಾಲೇಜು. ಬಂದಾಗ ಏನೂ ಗೊತ್ತಿರಲಿಲ್ಲ, ಕೋರ್ಸ್ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಏನೂ ಐಡಿಯಾ ಇರಲಿಲ್ಲ ನನಗೆ. ಆಮೇಲೆ ಬಂದಮೇಲೆ ತುಂಬ ತುಂಬ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಇದರ ಲೈಫ್ ಸ್ಟೈಲಲ್ಲೂ ಕೂಡ ತುಂಬ ಅಳವಡಿಸ್ಕೊಂಡಿದ್ದೀನಿ. ನನ್ನ ಹೆಲ್ತ್ ಕೂಡ ತುಂಬ ಇಂಪ್ರೂವ್ ಆಗಿದೆ. ಇಲ್ಲ ಇಲ್ಲ ಖಂಡಿತ ನಾನು ನ್ಯಾಚುರೋಪತಿನೇ ಫಾಲೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಾವು ಯಾವ ಸಿಸ್ಟಮ್ ಕಲ್ತಿದೀವೋ ಅದನ್ನೇ ಫಾಲೋ ಮಾಡೋದು ತುಂಬ ಬೆಸ್ಟು, ಬೆಟರ್. ಅವ್ರಿಗೂ ತುಂಬ ಇಷ್ಟ ಇದೆ. ಅವ್ರು ನಾನು ಅವ್ರಿಗೂ ಅವರು ಕೂಡ ಪ್ರಾಕ್ಟೀಸ್ ಮಾಡ್ತಾರೆ, ನ್ಯಾಚುರೋಪತಿ ಪ್ರಾಕ್ಟೀಸ್ ಮಾಡ್ತಾರೆ. ಅವ್ರದ್ದು ಹೆಲ್ತ್ ಕೂಡ ತುಂಬ ಇಂಪ್ರೂವ್ ಆಗಿದೆ. ಇಲ್ಲ, ಅಲೋಪತಿ ಏನಂದರೆ ಎಮರ್ಜೆನ್ಸಿ ಮ್ಯಾನೇಜ್ಮೆಂಟಿಗೆ it's very good, but ನಮ್ಮ ನ್ಯಾಚುರೋಪತಿ ಸಿಸ್ಟಮ್ ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ಗೆ it's good, life style modification. ಇಲ್ಲ ಇಲ್ಲ ಖಂಡಿತ ಇದಕ್ಕೆ ಸಪೋರ್ಟ್ ಮಾಡ್ತೀನಿ. ಈಗಿನ ಕಲ್ ಈಗಿನ ಜನ್ರೇಷನಲ್ಲಿ ನಾವು ತಗೊಳ್ಳೋ ಆಹಾರ ಮತ್ತು ಅದೆಲ್ಲ ತುಂಬ ಅಡಲ್ಟ್ರೇಟೆಡ್ ಫುಡ್ ಇರುತ್ತೆ. ಅದಕ್ಕೆ ನಾವು ನ್ಯಾಚುರೋಪತಿಗೆ ಜಾಯಿನ್ ಆದರೆ ಇದು ನಮ್ಮ ಹೆಲ್ ಜಸ್ಟ್ ನಮ್ಮದು ಕೋರ್ಸ್ ಅಷ್ಟೇ ಅಲ್ಲ, ನಮ್ಮ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ.
ಮುಂದೆ ನಾನು ಇದೇ ನ್ಯಾಚುರೋಪತಿನೇ ಫಾಲೋ ಮಾಡಿ ನನ್ನ ಊರಲ್ಲಿ ಒಂದು ಕ್ಲಿನಿಕ್ ಓಪನ್ ಮಾಡಿ ಎಲ್ರಿಗೂ ಟ್ರೀಟ್ಮೆಂಟ್ ಕೊಡಬೇಕು ಅಂತ.
ನನಗೆ ಗೊತ್ತಿಲ್ಲದೇನೆ ಸೈಬರ್ ಸೆಂಟರ್ನವ್ರು ಹಾಕಿದ್ದಿದ್ದು. ನಾನು ಎಂ ಬಿ ಬಿ ಎಸ್ ಮಾಡ್ಬೇಕಂತಾನೆ ಇದ್ದೆ, ಬಟ್ ಎಂ ಬಿ ಬಿ ಎಸ್ ಸಿಗ್ಲಿಲ್ಲ. ಟ್ರೈ ಮಾಡಿದೆ, ಆಯುರ್ವೇದ ಸಿಗ್ಲಿಲ್ಲ, ಬಿ ಎನ್ ಎಸ್ಸಿಗೆ ಬಂದೆ. ಯಾವ ಕಾಲೇಜಿಗೆ ಸೇರ್ಕೊಂಡ್ಬಿಟ್ಟಪ್ಪ ಅಂತ ಅನ್ಸ್ಬಿಡ್ತು. ಬಟ್ ಬಂದ್ಮೇಲೆ ಗೊತ್ತಾಯ್ತು, the choose ಮಾಡಿರೋ course the best course choose ಮಾಡಿದ್ದೀನಿ ಅಂತ. ನಮ್ಮ ಆರೋಗ್ಯಕರ ಸ್ಥಿತಿಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀನಿ ಸರ್ ನಾನು. ಅಂದ್ರೆ ಈ ಜನಗಳಿಗೆಲ್ಲ ಗೊತ್ತಿಲ್ಲ ಅನ್ಸುತ್ತೆ, ಪ್ರತಿಯೊಂದು ಪ್ರೈಮರಿ ಹೆಲ್ತ್ ಕೇರ್ ಅಲ್ಲಿ ಆಯುಷ್ ಡಿಪಾರ್ಟ್ಮೆಂಟ್ ಇದೆ. ಆಯುಷ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಇದು ನ್ಯಾಚುರೋಪತಿ ಮತ್ತೆ ಯೋಗಾಗಿ ಅಂತ ಒಬ್ಬ ಡಾಕ್ಟರ್ ಇರ್ತಾರೆ. ಅದು ಜನಗಳಿಗೆ ಗೊತ್ತಿಲ್ಲ ಅಷ್ಟೇ. ಪ್ರತಿಯೊಂದು ಪ್ರೈಮರಿ ಹೆಲ್ತ್ ಸೆಂಟರ್ ಅಲ್ಲೂ ಇದೆ ಆಯುಷ್ ಡಿಪಾರ್ಟ್ಮೆಂಟ್. ಆಯುಷ್ ಅಲ್ಲಿ ಬರೋದು ಆಯುರ್ವೇದ, ಯೋಗ, ಯೋಗ ಅಂಡ್ ನ್ಯಾಚುರೋಪತಿ, ಯುನಾನಿ, ಸಿದ್ಧ, ಹೋಮಿಯೋಪತಿ. ಅದನ್ನ ಜನರ ಅದನ್ನ ಜನರೆಲ್ಲ ಮೂಡಿಸ್ಬೇಕು ಸರ್. ಪ್ರತಿಯೊಂದು ಪ್ರೈಮರಿ ಹೆಲ್ತ್ ಕೇರ್ ಅಲ್ಲೂ ಯೋಗ ಮತ್ತೆ ನ್ಯಾಚುರೋಪತಿ ಡಿಪಾರ್ಟ್ಮೆಂಟ್ ಇದೆ ಅಂತ ಅದನ್ನ ಮೂಡಿಸ್ಬೇಕು. ಈ ಯೋಗ ಮತ್ತೆ ಪ್ರಕೃತಿ ಚಿಕಿತ್ಸೆಗೆ ಬಂದಿರೋರಿಗೆ ಬೆಸ್ಟ್ ಅಂದ್ರೆ ನಮ್ಮ ಲೈಫ್ ಸ್ಟೈಲ್ ಅನ್ನು ನಾವು ನೋಡ್ಕೋಬಹುದು. ಅಂದ್ರೆ ಈ ಜನ ಈಗ ಸಾಯ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಬೇಕೇ ಬೇಕು ಎಮರ್ಜೆನ್ಸಿ ಮೆಡಿಸನ್, ನಾವು ಉಳಿಸ್ಲಿಕ್ಕೆ ಬೇಕೇ ಬೇಕು. ಬಟ್ ಈಗ ಬರ್ತಿದ್ದಾರೆ, ನನ್ನ ಕೈಯಲ್ಲಿ ಆಗ್ತಿಲ್ಲ, ಸುಸ್ತಾಗ್ತಿದೆ, ಕ್ರಾನಿಕ್ ತುಂಬಾ ವರ್ಷದಿಂದ ನೋವು ಪಡ್ತಿರ್ತಾರೆ. ಅದಕ್ಕೆ ಫಿಸಿಯೋಥೆರಪಿ ಇದೆ, ಮಸಾಜ್ ಇದೆ, ಆಸ್ಟಿಯೋಪತಿ, ಖೈರೋಪ್ರಾಕ್ಟಿಸ್, ಈ ತರದೆಲ್ಲ ಟ್ರೀಟ್ಮೆಂಟ್ ಇದೆ. ಆ ಆರೋಗ್ಯ ಶೈಲಿಗೆ ಬಂತಂದ್ರೆ ಡಯಟ್ ಮತ್ತೆ ನ್ಯೂಟ್ರಿಷನ್. ಒಬ್ಬ ನ್ಯೂಟ್ರಿಷನ್ ಅಂದ್ರೆ ಈಗ ಮಾಡ್ಕೊಂಡಿದ್ದಾರೆ, ಜಸ್ಟ್ ಡಿಪ್ಲೊಮಾ ಇನ್ ನ್ಯೂಟ್ರಿಷನ್ ಮಾಡ್ಕೊಂಡಿರ್ತಾರೆ, ಅವರೇ ಎಷ್ಟು ದುಡಿತಿದ್ದಾರೆ ಅಂತಂದ್ರೆ ಜೀವನದಲ್ಲಿ ಅಂದ್ರೆ ಗೊತ್ತಿರಲ್ಲ. ಈಗ ಒಬ್ಬ ನಮ್ ನಾ- ನಮ್ಮ ಆರೋಗ್ಯನ ನಾವು ಕಾಪಾಡಬೇಕು ಅಂದ್ರೆ ಡಯಟಿಷಿಯನ್ ಹತ್ರ ಹೋಗ್ಬೇಕು ಅಂತ ಇಲ್ಲ. ನಾನು ಚೂಸ್ ಮಾಡಿದ್ದೀನಿ ಯೋಗ ಅಂಡ್ ನ್ಯಾಚುರೋಪತಿ. ಅದ್ರ ಜೊತೆಗೇನೆ ಹೇಳ್ತಿದ್ದೀನಿ ನಾನು, ಬೆಸ್ಟ್ ಕೋರ್ಸ್ನ ಚೂಸ್ ಮಾಡಿದೀವಿ. ಜನಗಳಲ್ಲೂ ತಿಳುವಳಿಕೆ ಮೂಡಿಸ್ಬೇಕು, ಅರಿವು ಅರಿವಿ ಅರಿವಿ ಅರಿವನ್ನ ತಿಳಿಸ್ಬೇಕು ಅಂತ ನಾನು ಹೇಳ್ತೀನಿ ಸರ್. ನಮ್ಮ ಲೈಫ್ ಸ್ಟೈಲ್ನ ನಾವು ನೋಡ್ಕೋಬಹುದು, ನಮ್ಮ ಜೊತೆಗಿರೋ ನಮ್ಮ ಫ್ಯಾಮಿಲಿ ಎಲ್ರಿಗೂ. ಅಂದ್ರೆ ಕರ್ನಾಟಕದಲ್ಲಿ ಒಂದೇ ಒಂದು ಗೌರ್ಮೆಂಟ್ ಕಾಲೇಜು, ಅದೇ ಇವಾಗ ಬೇಜಾರಾಗ್ತಿರೋದು. ಬಟ್ ಸರ್ ಹೇಳಿದ್ರು ಆಲ್ ಓವರ್ ಇಂಡಿಯಾದಲ್ಲಿ ತುಂಬಾ ಗೌರ್ಮೆಂಟ್ ಕಾಲೇಜಸ್ ಆಗ್ತಿದೆ, ಪಿ ಜಿ ಕಾಲೇಜಸ್, ಅದಕ್ಕೆ ಖುಷಿಯಾಗಿದ್ದೀವಿ. ಮುಂದೆ ಪಿ ಜಿ ಮಾಡೋಣ ಅಥವಾ ಇದಕ್ಕಾದ್ರೂ ಹೋಗೋಣ, ಪ್ರಾಕ್ಟೀಸ್ಗೆ ಹೋಗೋಣ ಅಂತ.